NAYANA BHARGAVA NEWS ಮುಖ್ಯಾಂಶಗಳು. ಶರಣು ಬೂದಿಹಾಳಮಠ ಅವರಂತೆ ಜೀವಿಸಬೇಕು, ಪ್ರಭುಗೌಡ ದೇಸಾಯಿ. ಶರಣು ಬೂದಿಹಾಳಮಠ ಫೌಂಡೇಶನ್ನಿಂದ ಕ್ಯಾಲೆಂಡರ್ ಬಿಡುಗಡೆ, ಸಾಧಕರಿಗೆ ಸನ್ಮಾನ. ವಾರ್ತೆಗಳ ವಿವರ. ಬದುಕಿದರೆ ಶರಣು ಬೂದಿಹಾಳಮಠ ಅವರಂತೆ ಬದುಕಬೇಕು ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು. ಅವರು ರವಿವಾರ ಸಾಯಂಕಾಲ ಪಟ್ಟಣದ ಶ್ರೀ ಖಾಸ್ಗತೇಶ್ವರ ಮಠದಲ್ಲಿ ತ್ರಿವಿಧ ದಾಸೋಹಿ ತುಮಕೂರು ಶ್ರೀ ಸಿದ್ಧಗಂಗಾ ಶ್ರೀಗಳ ಪುಣ್ಯಸ್ಮರಣೆ ಹಾಗೂ ದಿವಂಗತ ಶರಣು ಬೂದಿಹಾಳಮಠ ಅವರ ಹುಟ್ಟುಹಬ್ಬದ ನಿಮಿತ್ತ ಶರಣು ಬೂದಿಹಾಳಮಠ ಫೌಂಡೇಶನ್ನಿಂದ ಹೊಸ ವರ್ಷದ ಕ್ಯಾಲೆಂಡರ್ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಶರಣು ಬೂದಿಹಾಳಮಠ ಅವರು ರಾಜಕೀಯದಲ್ಲಿದ್ದರೂ ಎಲ್ಲರೊಂದಿಗೆ ಒಳ್ಳೆಯ ಒಡನಾಟ ಹೊಂದಿದ್ದರು. ಒಡೆದ ಮನಸ್ಸುಗಳನ್ನು ಒಂದಾಗಿಸುವ ವ್ಯಕ್ತಿತ್ವ ಅವರದಾಗಿತ್ತು. ಮಧ್ಯಮ ವರ್ಗದಲ್ಲಿ ಹುಟ್ಟಿದ್ದರೂ ಸಮಾಜಮುಖಿ ಕಾರ್ಯ, ಯುವಕರ ಸಂಘಟನೆ, ಜನಪರ ಕಾರ್ಯ ಮಾಡಿದ ವಿಧೇಯತೆಯ ಜೀವಿಯಾಗಿದ್ದರು ಎಂದು ಅವರೊಂದಿಗಿನ ಒಡನಾಟವನ್ನು ಹಂಚಿಕೊಂಡರು.
ಶರಣು ಬೂದಿಹಾಳಮಠ ಇರೋ ಜಾಗಕ್ಕೆ ಹೋಗೋರೆ. ಯಾರ ಪಯಣ ಎಲ್ಲಿಗೆ, ಎಲ್ಲಿಯ ತನಕ, ಎಲ್ಲಿಗೆ ಯಾರ ಪಯಣ ಮುಗಿತಂತ ಗೊತ್ತಿಲ್ಲ. ಈಗ ಪಯಣವನ್ನು ಮುಗಿಸಿ ಶರಣು ಬೂದಿಹಾಳಮಠರು ಹೋಗಿದ್ದಾರೆ. ನಮ್ಮ ನಡುವೆ ದೈಹಿಕವಾಗಿ ಅವರಿಲ್ಲ. ಆದ್ರೆ ಒಂದು ಮಾತನ್ನು ಹೇಳುವುದಾದ್ರೆ, ಅದು ಬದುಕಿದರೆ ಶರಣು ಬೂದಿಹಾಳಮಠರಂಗೆ ಬದುಕಬೇಕಂತ ಅನಿಸ್ತದೆ. ಅವರು ಕೂಡ ರಾಜಕಾರಣದಲ್ಲಿದ್ದು ಒಂದು ಪಕ್ಷದಲ್ಲಿರ್ತಿದ್ರು ಅವ್ರು ಯಾವತ್ತೂ ಜನತಾದಳದಲ್ಲಿ. ಆದರೆ ಎಂದೂ ಯಾವುದೇ ಪಕ್ಷದವ್ರ ಜೊತೆ ಭಿನ್ನಾಭಿಪ್ರಾಯವನ್ನು ಹೊಂದಿರಲಿಲ್ಲ. ನಾನು ಬಹಳಷ್ಟು ಸಮೀಪದಿಂದ ನೋಡಿದ್ದೆ. ನಾನು ಕೂಡ ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರರವರೆಗೆ ಜನತಾದಳದಲ್ಲಿ ಇದ್ದು ಬಂದಿದ್ದೆ. ಅವ್ರ ವಿಚಾರಧಾರೆಗಳು ಹೆಂಗಿದ್ದು ಅಂತಂದ್ರೆ, ಮನಸ್ಸುಗಳನ್ನು ಜೋಡಿಸುವುದು, ಒಡೆದ ಹೃದಯಗಳನ್ನು ಕೂಡಿಸುವುದು ಅಂತಾರಲ್ಲ, ಹಂಗೆ ಯಾರೊಂದಿಗೂ ಕೂಡ ನೀವು ಕಾಂಗ್ರೆಸ್ದಾಗಿರ್ರಿ, ಬಿ ಜೆ ಪಿ ಆಗಿರ್ರಿ, ಜನತಾದಳದಾಗಿರ್ರಿ, ಎಲ್ಲರ ಜೋಡಿ ಕೂಡ ಅವಿನಾಭಾವ ಸಂಬಂಧ. ಹಾಗೆ ನೋಡಿದ್ರೆ ಶರಣು ಬೂದಿಹಾಳಮಠರೇನು ದೊಡ್ಡ ಶ್ರೀಮಂತ ಮನೆತನದಾಗ ಹುಟ್ಟಿರಲಿಲ್ಲ, ಅವ್ರು ಭಾಳ ಸಣ್ಣದೊಂದು ವ್ಯಾಪಾರ ಮಾಡ್ಕೊಂಡಿದ್ರು. ಆದ್ರೆ ಶರಣು ಬೂದಿಹಾಳಮಠರ ಬಳಿ ಮುದ್ದೆ ಬೆಳೆದಾಗ ಯುವಕರನ್ನ ಕೂಡಿಸುವಂಥ ಒಂದು ದೊಡ್ಡ ಶಕ್ತಿ ಶರಣು ಬೂದಿಹಾಳಮಠರಿಗಿತ್ತು. ಅಂತ ಹಲವಾರು ವಿಚಾರಗಳನ್ನು ನೋಡಿದಾಗ ಶರಣು ಬೂದಿಹಾಳಮಠರನ್ನ ಯಾಕೆ ನಮ್ಮ ಯುವಕರು, ಹಿರಿಯರು ಎಲ್ಲರೂ ಶರಣು ಬೂದಿಹಾಳಮಠ ಅಂತಿದ್ರಂದ್ರೆ, ಅವರ ಬಲ್ಲಿರುವಂಥ ಸದಾ ವಿನಯ, ಸದಾ ಹಸನ್ಮುಖಿ ಅಂತಹ ವಿಚಾರ ಇಟ್ಕೊಂಡ ಇಟ್ಕೊಂಡಿರ್ತಕ್ಕಂಥ ಶರಣು ಬೂದಿಹಾಳಮಠರು ನಮ್ಮ ಮಧ್ಯೆ ಇಲ್ಲ. ಅವರ ಸಹೋದರರು, ಅವ್ರ ಕುಟುಂಬದವರು ಪ್ರತಿ ವರ್ಷವೂ ಕೂಡ ಈ ಒಂದು ಕ್ಯಾಲೆಂಡರ್ನ ಪ್ರಿಂಟ್ ಮಾಡಿ ಅವರ ಸವಿ ನೆನಪಿಗಾಗಿ ಅವರ ಸ್ಮರಣೆಗಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಒಂದು ಕಡೆ ಹೇಳ್ತಾರೆ, ಜ್ಞಾನ ಅದೇ ಕುರ್ಚಿಗಳು, ಕುಳಿತವರ ಭಾವಗಳು ಬೇರೆ ಬೇರೆ ಅಂತ. ಹಾಗೇನೆ ಎಲ್ಲ ನಾವು ಏನೇ ಒಳ್ಳೆಯ ಕೆಲಸಕ್ಕೆ ಕೆಟ್ಟ ಕೆಲಸಗಳಿಗೂ ಕೂಡ ಅದೇ ಕುರ್ಚಿ ಅದೇ ಟೆಂಟ್ ಇರ್ತದಂತ. ಆದ್ರೆ ಏನು ಆ ಕುರ್ಚಿ ಮ್ಯಾಗ ಕುಂತಿರ್ತೀವಲ್ಲ ಅವತ್ತಿನ ಸನ್ನಿವೇಶಕ್ಕೆ ತಕ್ಕಂಗೆ ಅವರ ಭಾವನೆಗಳಿರ್ತಾವಂತ. ಹಾಗೆ ಶರಣು ಬದ ಬೂದಿಹಾಳಮಠರವರು ನಮ್ಮ ಮಧ್ಯೆ ಇಲ್ಲಂದ್ರೂ ಕೂಡ ಅವರ ನೆನಪು ತೆಗೆದಾಗ ಆ ಒಂದು ಸನ್ನಿವೇಶವೇ ನಮ್ಮ ಕಣ್ಣಿಗೆ ಬರ್ತದೆ. ನಮ್ಮಲ್ಲಿ ಇಲ್ಲ, ನಮ್ಮ ನಮ್ಮ ಜೊತೆ ಇನ್ನಷ್ಟು ದಿವಸ ಇರಬೇಕಾಗಿತ್ತು ಅವರು. ಭಾಳ ಚಲೋ ಮನುಷ್ಯರು ಭಾಳ ದಿವಸ ಉಳಿದಿಲ್ರಿ ಅಂತ. ಶರಣು ಬೂದಿಹಾಳಮಠರು ಹಂಗಾಯ್ತೇನೋ ಅಂತ ಅನಿಸ್ತದೆ ನಾನು. ನನಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡು ಬ ಬಂದಾಗ ನಾನು ಅವ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದೆ. ಅವರೊಂದು ಮಾತನ್ನು ಹೇಳಿದೆ ನಾನು, ಪ್ರಭುದೇಸಾಯಿ ನೀವು ವಾಕಿಂಗ್ ಪಾಕಿಂಗ್ ಮಾಡೋದಿಲ್ಲ ಭಾಳ, ಈಗ ನೋಡ್ರಿ ನನ್ನ ಕಿಡ್ನಿ ಹೋಗ್ಯಾವ, ಟ್ರಾನ್ಸ್ಪ್ಲಾಂಟ್ ಆಗ್ಯದ, ಸ್ವಲ್ಪ ವಾಕಿಂಗ್ ಮಾಡಿರಿ, ನೀವು ಭಾಳಷ್ಟು ಮಂದಿಗೆ ಬೇಕಾಗಿರಿ, ಅದಕ್ಕೆ ಆ ರೀತಿ ಮುಂಜಾನೆ ಸ್ವಲ್ಪ ಜಲ್ದಿ ಏಳುವ ರೂಢಿ ಮಾಡ್ಕೊರಿ ಅಂಥೇಳಿ ಒಳ್ಳೆಯ ಮಾತನ್ನು ಅವರು ಹೇಳಿ.
ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಕುಮಾರ್ ಓಸ್ವಾಲ್ ಶರಣು ಬೂದಿಹಾಳಮಠ ಅವರು ಒಂದು ಶಕ್ತಿಯಾಗಿ ತಮ್ಮ ಬದುಕಿನ ಜೀವನದ ಪಾತ್ರ ಹೇಗೆ ಮಾಡಬೇಕು ಎಂದು ತೋರಿಸಿಕೊಟ್ಟಿದ್ದಾರೆ. ಅವರ ಜೀವನ ಸಾರ್ಥಕತೆ ಇಂದಿಗೂ ಪ್ರಸ್ತುತವಾಗಿದೆ ಎಂದರು.
ನಾಯಕ ಅಥವಾ ಅನ್ನೋಕ್ಕಿಂತ ಅವರೊಂದು ಶಕ್ತಿಯಾಗಿದ್ರು. ಜೀವನದಲ್ಲಿ ನಾವ್ ಹೇಗಿರ್ಬೇಕನ್ನೋದನ್ನ, ನಂದು ಪಾತ್ರ ಏನೈತಿ ಈ ಜೀವನದಾಗ ನಾ ಬಂದೀನಿ, ಇದು ಒಂದು ನಾಟಕದ ಪಾತ್ರ ಅಂತ ಏನೇ ಅಂತ, ಈ ಪಾತ್ರ ನಾ ಎಷ್ಟು ದಿವಸ ಹೆಂಗ ಅಭಿನಯಿಸ್ತೀನಿ, ಅಭಿನಯಿಸಿ ಹೋಗಿಂದ ಮುಂದ ನನಗೆ ನೆನಪು ಮಾಡ್ಬೇಕಾದ್ರೆ ಹೆಂಗ ಮಾಡ್ಬೇಕು, ಹೆಂಗ್ ಜೀವನ ಸಾಗಿಸ್ಬೇಕಂತ ಕಲಿಸಿಕೊಟ್ಟವ್ರು ಶರಣು ಬೂದಿಹಾಳಮಠರು. ಅಂದ್ರ ಆ ಪಾತ್ರ ಹೆಚ್ಚಿರ್ತೈತಿ, ಕಡಿಮೆ ಇರ್ತೈತಿ, ದ್ವಾರ ಇರ್ತೈತಿ. ಯಾರೋ ಒಂದ್ ನೂರು ವರ್ಷ ಬದುಕಿರ್ತಾರ, ಯಾರೋ ಐವತ್ತು ವರ್ಷ, ಯಾರೋ ಇಪ್ಪತ್ತು ವರ್ಷ, ಯಾರೋ ನೂರು ವರ್ಷ ಗೊತ್ತಿಲ್ಲ. ಆದ್ರ ಆ ನಾಟಕದ ಪಾತ್ರ ಏನೈತಲ್ಲ ಅದು ಹೆಂಗ್ ಮಾಡಿರ್ಬೇಕಂದ್ರ ಅವ್ರು ಹೋಗಿಂದನು ತಲೆ ತಲಾಂತರ ಅವ್ರ ನೆನಪು ಹೆಂಗ ಆ ಪಾತ್ರ ಮಾಡಿ ಹೋಗ್ಬೇಕು. ಅಂದ್ರ ನಾವು ಜೀವನ ಸ್ವಾರ್ಥಕತ, ಈ ಮನುಷ್ಯ ಜೀವನಕ್ಕೆ ನಾವು ಬಂದೀವಿ ಅಂದ್ರ ಅದು ನಮ್ಮ ಸ ಮುಕ್ತ ಸ್ವಾರ್ಥಕ ಆಯ್ತದಂಗ. ಎಲ್ಲಾರು ಜೀವಿಸ್ತಾರ, ಕ್ರಿಮಿಕೀಟಗಳು ಜೀವಿಸ್ತಾರ, ಮನುಷ್ಯರು ಜೀವಿಸ್ತಾರ, ತಮ್ಮ ಮಕ್ಕಳು ಹೆಂಡ್ರು ತಮ್ಮ ಇದ್ರ ಸಂಬಂಧ ಜೀವನ ಮಾಡ್ತಾರ. ಆದ್ರೆ ಶರಣು ಬೂದಿಹಾಳಮಠರು ಸಮಾಜಕ್ಕೆ ನಂದೊಂದು ಕೊಡುಗೆ ಇರ್ಲಿ, ನಮ್ಮ ಮನಸ್ಸಿನಿಂದ ಯಾರಿಗಾರ ಒಳ್ಳೇದು ಮಾಡಬೇಕು, ನಾನು ಜನನಾಯಕ ಆಗಿರ್ಬೇಕಂತ ಮಾಡ್ಲಿಲ್ರಿ ಅವರು. ಅವರು ಜನರ ಸಮಸ್ಯೆಗಳಿಗೆ, ಜನರ ಕಷ್ಟಗಳಿಗೆ ಸ್ಪಂದಿಸುವಂತ ವ್ಯಕ್ತಿತ್ವ ಇಟ್ಕೊಂಡಿದ್ರು. ಯಾರದೇ ಸಮಸ್ಯೆ ಬರಲಿ, ಯಾವುದೇ ರೀತಿಯಿಂದ ಸಹಾಯ ಸಹಕಾರ ಮಾಡ್ಬೇಕಂತ ಮಾಡ್ಕೋತ ಅವ್ರು ಜನನಾಯಕರಾದ್ರು, ಅವರೊಂದು ಶಕ್ತಿ ಆದ್ರು, ಅವರೊಂದು ಇವತ್ತಿಗೂ ಅವರು ನಿಧನರಾಗಿ ಮೂರು ವರ್ಷ ಆಯ್ತು, ನಾಲ್ಕು ವರ್ಷ ಆದ್ರೂ ಇವತ್ತು ಜನಮಾನಸದಲ್ಲಿ ಅವ್ರ ನೆನಪು.
ಹಂಗ ವ್ಯಕ್ತಿತ್ವ ಬಿಟ್ಟು ಹೋಗಿದಾರ. ಅಂತ ವ್ಯಕ್ತಿತ್ವ ಆ ಪ- ಹಂಗ ಪಾತ್ರ ನಾವೆಲ್ಲರೂ ಮಾಡಿದೇವು ಅಂದ್ರ ನಮ್ಮ ಬಂದು ಈ ಜೀವನದಾಗ ನಾವು ಮನುಷ್ಯರಾಗಿ ಹುಟ್ಟಿದಕ್ಕೆ ಸ್ವಾರ್ಥಕರ ಆಗ್ತೀವಿ ಅಂತ ನನ್ನ ಭಾವನೆ. ಅಂದ್ರ ಹಾಗೆ ಜೀವನ ಮಾಡ್ಬೇಕು. ಜೀವನ ಎಷ್ಟೇ ಇರ್ಲಿ, ಕ- ಕಾಲಮಿತಿ ಸ್ವಲ್ಪ ಹೆಚ್ಚು ಕಡಿಮೆ ಅದು ದೇವ ಭಗವಂತನ ಇಚ್ಛೆ. ಆದ್ರ ಆ ಕಾಲಮಿತಿ ಒಳಗ ಹೆಂಗ್ ಜೀವನ ಮಾಡ್ಬೇಕಂತ ಕಲಿಸ್ಕೊಟ್ಟವ್ರು ಶರಣು ಬೂದಿಹಾಳ ಮಠ.
ಕಾರ್ಯಕ್ರಮದಲ್ಲಿ ಶರಣು ಬೂದಿಹಾಳಮಠ ಫೌಂಡೇಶನ್ನಿಂದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು ಮತ್ತು ವಿವಿಧ ಕ್ಷೇತ್ರದ ಸಾಧಕರಾದ ರಚಯ್ಯ ಹಿರೇಮಠ, ಹುಸೇನ್ ಬಾಷಾ ಸಾಲಿಮನಿ, ಮೊಹಮ್ಮದ್ ರಫೀಕ್ ಶಿರೋಳ್ ಅವರಿಗೆ ಸನ್ಮಾನಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿ ಪಿಂಟು ಸಾಲಿಮನಿ ಮಾತನಾಡಿದರು.
ಯಾವಾಗಲೂ ಬೆನ್ನೆಲುಬಾಗಿ ದಿವಂಗತ ಆದಂತ ಶರಣು ಬೂದಿಹಾಳಮಠರು ಬಹಳಷ್ಟು ಬಡವರ ಕಷ್ಟಗಳನ್ನ ನಿವಾರಿಸುವ ನಿಟ್ಟಿನಲ್ಲಿ ತಮ್ಮಿಂದ ಏನು ಸಹಾಯ ಆಗುತ್ತೆ ಅದನ್ನ ಮಾಡಬೇಕು ಅನ್ನುವಂತ ಒಂದು ಜಪದಲ್ಲೇ ಇರ್ತಿದ್ರು. ಯಾವಾಗ್ಲೂ ಯಾರ್ದಾದ್ರು ಕಷ್ಟ ಬಂತಂದ್ರ ಅವ್ರು ತಮ್ಗೆ ಗೊತ್ತಿರ್ಲಿ ಗೊತ್ತಿರ್ಲಿ ಇರ್ಲಿ, ಅವ್ರಿಗೆ ಯಾರ್ಯಾರು ಹೇಳ್ಬೇಕಂತಂದ್ರ ನಮ್ಗೆ ಹೇಳೋರು ಕರೆದು ಇಲ್ಲ ಹೇಳ್ಬರ್ರಿ ಬಾ, ಅವ್ರಿಗೆ ಅದರಿಂದ ಏನಾದ್ರು ಒಂದು ಸಹಾಯ ಆಗತ್ತೆ, ಆ ಸಹಾಯ ಮುಂದೆ ಒಂದಿನ ಎಂದಾದ್ರೂ ನಮಗ ಒಳ್ಳೇದು ಮಾಡುತ್ತೆ, ಅದರಿಂದ ನಮಗ ಸಾಕಷ್ಟು ನಮ್ಮ ಜೀವನದೊಳಗ ಮಾಡಿರುವಂತ ತಪ್ಪುಗಳನ್ನು ಸರಿಪಡಿಸ್ಕೊಳಕ್ ಒಂದು ಅವಕಾಶ ಆಗತ್ತ ಅಂತ. ಮತ್ತೊಬ್ಬರ ಜೀವನದ ಬಗ್ಗೆ ಹಾಗೂ ಅವರ ಒಂದು ಕಷ್ಟ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿದ್ರು. ತಮ್ಮ ದೇಹದ ಆರೋಗ್ಯದ ಬಗ್ಗೆ ಈ ಸಮಾಜ ಕೆಲಸದೊಳಗ ಅದನ್ನ ಸ್ವಲ್ಪ ಎಲ್ಲೂ ನೆನಪು ಹರಿದ್ರೇನೋ ಅಂತ ಇವತ್ತ ಈ ಒಂದು ವೇದಿಕೆಯ ಮೇಲೆ ನಿಂತು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಈಗಾಗಲೇ ನಾ ಲಮಾಣಿ ಸರ್ ಹೇಳಿದ್ರು, ದೇವರತ್ತಿದ್ದಂಗಿದ್ರು ಅಂತೇಳಿ. ನಾವು ಪುರಸಭೆ ಸದಸ್ಯರಾದಾಗ ಆ ಒಂದು ಸಮಯದೊಳಗೆ ಯಾವುದೇ ಒಂದು ಘಟನೆಗಳು ನಡೀಲಿ, ಮೊಟ್ಟ ಮೊದಲಿಗೆ ಫೋನ್ ಮಾಡೋರು, ಇಲ್ಲ ಇಂಥದ್ದೊಂದು ಸಮಸ್ಯೆ ಆಗ್ಯದ ಬಾ ಇಲ್ಲಿ ಅಂತ, ಅಥವಾ ಅದನ್ನ ಚರ್ಚೆ ಮಾಡೋ ಸರ್ವೆ ನಂಬರ್ ಕೊಟ್ಟರು. ಅದಕ್ಕೆ ಎಷ್ಟು ಖುಷಿ ಆಯ್ತಪ್ಪ ಅಂತಂದ್ರ ಆ ಜನರನ್ನ ಹೊಳ್ಳಿ ಡಿ ಸಿ ಆಫೀಸಿಗೆ ಕರ್ಕೊಂಡೋಗಿ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿಸಿದ್ರು. ಭೇಟಿ ಮಾಡಿಸಿ ಬಂದು ಅವ್ರಿಗೆ ಕೊಟ್ಟಿರುವಂತ ಒಂದು ನಿವೇದನೆ ಏನಿತ್ತು ಅದನ್ನ ಮುಂದಿನ ಕಾರ್ಯಕ್ರಮ ಮುಂದೆ ಗೊಳಿಸಕ್ಕೆ ನಿಂತು ತಹಸೀಲ್ದಾರ್ಗೆ ಆದೇಶ ಮಾಡಿದ್ರು. ಅದನ್ನ ತಗೊಂಡು ಬಂದೆವು. ಎಷ್ಟು ಸಂತೋಷ ಆಗತ್ತಂದ್ರೆ ನಮ್ಮ ಜೀವನ ಸಾರ್ಥಕ ನೋಡಿ. ಇವತ್ತು ನಾವ್ ಏನಾದ್ರೂ ಒಂದು ಚಲೋ ಕೆಲಸ ಮಾಡೇವು ಅಂದ್ರೆ ಈ ಒಂದು ಕಟ್ಟ ಕಡೆ ಜನಾಂಗ ಅವರಿಗೆ ನಾವು ಒಂದು ನ್ಯಾಯವನ್ನು ಕೊಡಿಸಿದೆವು, ಇದು ನಮಗೆ ದೇವರು ಕೊಟ್ಟಿರುವಂತ ಒಂದು ಹಕ್ಕು, ಅದನ್ನ ನಾವು ಮಾಡಿದೆವು ಅನ್ನೋಂತ ಒಂದು ಸಂತೋಷವನ್ನ ಅವರು ಬಹಳಷ್ಟು ಸಲ ಹೇಳ್ತಿದ್ರು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಕುಂಟೋಜಿ ಹಿರೇಮಠ ಸಂಸ್ಥಾನದ ಡಾಕ್ಟರ್ ಚನ್ನವೀರ ದೇವರು ಆಶೀರ್ವಚನವನ್ನ ನೀಡಿದರು.
ವರ್ಷಕ್ಕೆ ಹಮ್ಕೊಂತ ಇದ್ದಾನೆ. ನಮ್ಗೆ ಮನಸ್ಥಿತಿ ಏನಾಗ್ಬಿಟ್ಟಿದೆ ಅಂದ್ರೆ, ಈಗಿನ ಕಲಿಯುಗದಲ್ಲಿ ಒಳ್ಳೆ ಕೆಲಸ ಯಾರು ಮಾಡ್ತಾರ ಅವರನ್ನ ಬಹಳ ಕೆಟ್ಟಗಣ್ಲೆ ನೋಡುವ ಪರಿಸ್ಥಿತಿ ಒಳಗೆ ನಾವೆಲ್ಲ ನಿಂತ್ಕೊಂಡ್ಬಿಟ್ಟಿವಿ. ಈಗ ಯಾರು ಏನೋ ಮಾಡ್ಲಾರ ಕುಂತಿರ್ತಾರಲ್ಲ ಅವನೇ ಬಂಗಾರ ಆಗಾಕತ್ತಾನ ಇತ್ತೀಚಿನ ದಿನಮಾನದಲ್ಲಿ. ಯಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾರೋ ಅವರಿಗೆ ಬೆಂಬಲ ಸೂಚಿಸುವ, ಅವರಿಗೆ ಗೌರವ ಸೂಚಿಸುವ ಮನಸ್ಥಿತಿಯನ್ನ ನಾವೆಲ್ಲ ಅಳವಡಿಸ್ಕೊಳ್ಬೇಕು. ಇಲ್ಲೇ ನಂದಿಕೇಶ್ವರ ಮಠ ಬಸ್ಸೇ ಇದ್ದ, ಊರೊಳಗೆ ನೀರು ಬರ್ಲಿಲ್ಲ ಅಂದ್ರೆ ಡಿ ಸಿ ಆಫೀಸ್ ಮುಂದೆ ಹೋಗಿ ಕಲ್ಲು ಹೊತ್ಕೊಂಡು ನಿಂತ್ ಬಿಡ್ತಿದ್ದ.
ಇವತ್ತದು ನೀರ್ ಬಂತು, ಅದು ಆಯ್ತು ಸರಿ. ಇಂಥ ಕಾರ್ಯಕರ್ತರು ತಮ್ಮ ಸಮಾಜಮುಖವಾಗಿ ಕೆಲಸ ಮಾಡಿದವರೇ ಅವರೆಲ್ಲ ಈಗ ಸುಮ್ಮ ನೆರಳಿಗೆ, ಮಾನವೀಯ ಬದುಕಿಗೆ, ಈ ಮಾನವನ ಕಲ್ಯಾಣಕ್ಕಾಗಿ ಎಲ್ಲರೂ ನಮ್ಮನ್ನು ನಾವು ಅರ್ಪಿಸಿಕೊಳ್ಬೇಕು. ಬರೇ ಶರಣು ಒಬ್ಬ ಅರ್ಪಿಸಿಕೊಂಡ್ರೆ, ಮತ್ತೊಬ್ರು ಅರ್ಪಿಸಿಕೊಂಡ್ರೆ ಸಾಲದು. ಇಡೀ ಎಲ್ಲರೂ ಕೂಡಿ ಒಂದು ನಮ್ಮನ್ನ ನಾವು ಮುದ್ದೇಬಿಹಾಳದ ತಾಲೂಕು ಹೆಸರು ಎತ್ತರಕ್ಕಾಗಬೇಕು ಅಂದ್ರೆ ಒಬ್ರಿಬ್ಬರಿಂದ ಮಾತ್ರ ಸಾಧ್ಯ ಇಲ್ಲ. ಎಲ್ಲರೂ ಕೂಡಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳಬೇಕು ಅನ್ನುವ ದೃಷ್ಟಿಕೋನ ಇಟ್ಟುಕೊಂಡು ಆತನ ಅಣ್ಣನ ಹೆಸರಲ್ಲೇ ಇದೊಂದು ಫೌಂಡೇಶನ್ ಕಾರ್ಯ ಮಾಡ್ತಾ ಇದ್ದಾನೆ. ಆತನಿಗೆ ಪ್ರತಿ ವರ್ಷನೂ ವಿನೂತನವಾಗಿ ವಿಶಿಷ್ಟವಾಗಿರುವ ಕಾರ್ಯಕ್ರಮಗಳನ್ನು ಹಾಕೋತಾರೆ. ಆದ್ರೆ ನಾನೇನು ಅಂತೀನಿ ಅಂದ್ರೆ, ಜಗತ್ತು ನಮ್ ಕಡೆ ತಿರುಗಿ ನೋಡ್ಬೇಕಂದ್ರೆ ನಾವು ಹತ್ತರಾಗ ಹನ್ನೊಂದಾದ್ರೆ ನಮ್ಮನ್ನ ಯಾರು ಕೇಳಂಗಿಲ್ಲ. ಹನ್ನೊಂದರಾಗ ಒಂದಾಗಿರುವ ವಿನೂತನ ಕಾರ್ಯಕ್ರಮಗಳು ನೀವು ಮಾಡ್ರಿ, ನಿಮ್ಮನ್ನ ಎಲ್ಲರೂ ಬೆನ್ನ ಹತ್ತಿ ನೋಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಕಾರ್ಯಕ್ರಮದಲ್ಲಿ ಸಂಗಯ್ಯ ವಿರಕ್ತ ಮಠ, ಶ್ರೀ ಬಸವಪ್ರಭು ಹಿರೇಮಠ ಪೂಜ್ಯರು, ಲೊಟಗೇರಿಯ ಕಣಕಾಲ ಮಠದ ಗುರುಮೂರ್ತಿ ದೇವರು, ಮಹಾದೇವ ಶಾಸ್ತ್ರಿಗಳು, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಮದ್ರಿ, ರಾಜು ಕಲಬುರಗಿ, ಶಶಿಕಲಾ ಕೆಂದೂಳಿ, ಕಾಮರಾಜ್ ಬಿರಾದಾರ್, ಅಮರೀಶ್ ಗುಳಿ, ಮೈಬೂಬ್ ಗುಳಸಂಗಿ, ಹುಸೇನ್ ಮುಲ್ಲಾ, ರವೀಂದ್ರ ಬಿರಾದಾರ್, ಸತೀಶ್ ಕುಲಕರ್ಣಿ, ಸದಾಶಿವ ಮಠ, ಸಂಗಣ್ಣ ನಾಶಿ, ಲಾಳೆ ಮಶಕ್ ನಾಯ್ಕೋಡಿ, ವಿಜಯಲಕ್ಷ್ಮಿ ಬೂದಿಹಾಳ ಮಠ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ನೇತಾಜಿ ನಿಲವಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕುಮಾರಿ ಕೃತಿ ಬೂದಿಹಾಳಮಠ ಪ್ರಾರ್ಥಿಸಿದರೆ ಟಿಡಿ ಲಮಾನಿ ನಿರೂಪಿಸಿದರು. ಬಸಯ್ಯ ನಂದಿಕೇಶ್ವರ ಮಠ ವಂದಿಸಿದರು.
ಕಟ್ಕೊಂಡವರು ಎಂದು ತಮ್ಮ ವಿಷಯಗಳಿಗೆ ಕಾಂಪ್ರಮೈಸ್ ಆಗಿ, ಆ ವಿಷಯಗಳಿಗೆ ಹೊಂದಾಣಿಕೆ ಆಗಿ ಅವ್ರು ಮುಂದೆ ಬರ್ಬೋದಾಗಿತ್ತು. ಎಲ್ಲೋ ಕೆಲವೊಂದು ವಿಷಯದಲ್ಲಿ ಅವರು ಅವ್ರ ಜೊತೆ ಹೊಂದಾಣಿಕೆ ಆಗಿದ್ರು, ಆಗಾಕ್ ಹೋಗ್ಲಿಲ್ಲ. ತಮ್ಮ ವಿಚಾರಧಾರೆಗಳಿಗೆ ಎಂದೂ ಅವರು ಕಾಂಪ್ರಮೈಸ್ ಆಗಿ ಅವ್ರ ಜೊತೆ ಸಂಬಂಧಗಳನ್ನ ಬೆಳೆಸಕ್ ಹೋಗ್ಲಿಲ್ಲ. ಅದೇ ರೀತಿಯಾಗಿ ಪುರಸಭೆ ಎಲೆಕ್ಷನ್ದಲ್ಲಿ ನಿಂತಾಗೂ ಸಹ ಅವ್ರಿಗೆ ಸಾಕಷ್ಟು ಒತ್ತಡಗಳಿತ್ತು. ಆ ಸಂದರ್ಭದಲ್ಲಿ ನನಗೆ ಅವ್ರ ಜೊತೆ ಒಡನಾಟ ಇತ್ತು. ಅವ್ರು ಯಾರೇ ಎಷ್ಟೇ ವಿರೋಧ ಮಾಡಿದ್ರು ಸಹ, ಅವ್ರು ವಿರೋಧ ಕಟ್ಟಿಕೊಂಡು ಸಹ ಪುರಸಭೆ ಎಲೆಕ್ಷನ್ ನಿಂತು ಆಯ್ಕೆ ಆದರು ಅವರು.
ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ? ಕರುಣೆ ಕಣಜವೇ ಕೊರಗಿ ನಿಂತರೆ ನನ್ನುಸಿರೆ ನನ್ನ ಕೊಂದಿದೆ. ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ, ಪ್ರಾಣವತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬ ಕರುಣೆ ಕಣಜವೇ ಕೊರಗಿ ನಿಂತರೆ ನನ್ನ ಸೀರೆ ನನ್ನ ಕೊಂದಿದೆ.